ನೋಡಿ, ಇವತ್ತ ಯಾರು ಅನ್ಯಾಯ ವಿರುದ್ಧ ಮಾತಾಡ್ತಾರೆ ಮತ್ತು ಯಾರು ಅಕ್ರಮ ಚಟುವಟಿಕೆಗಳಾಗಿರಬಹುದು, ಅಕ್ರಮ ಮರಳುಗಾರಿಕೆ ಆಗಿರಬಹುದು, ಇಂಥವ್ರ ವಿರುದ್ಧ ಮಾತನಾಡ್ತಾರೆ, ಅಂತಹವರ ಪರಿಸ್ಥಿತಿ ಏನಾಗುತ್ತೆ ಅಂತಂದರೆ ಜೈಲುಗತಿ ಆಗುತ್ತೆ. ಹಿಂದೆ ಎಷ್ಟು ಜನಕ್ಕೆ ಆಗಿದೆ, ಇನ್ನು ಮುಂದೆನೂ ಆಗುತ್ತೆ. ಯಾಕೆ ಆಗುತ್ತೆ ಅಂತಂದರೆ ಕೆಲ ರಾಜಕಾರಣಿಗಳ, ಕೆಲ ಜನಪ್ರತಿನಿಧಿಗಳು ಕುಮ್ಮಕ್ಕಿನಿಂದ ಈ ಕೆಲಸ ಆಗುತ್ತೆ. ನಾಳೆ ನನ್ನ ಮೇಲೂ ಆಗಬಹುದು. ಈ ಒಂದು ಭಾಳ ಆಗ್ಯದ ಅಂತನೂ ಈಗಾಗಲೇ ಜನ ಹೇಳ್ತಾ ಇದ್ದಾರೆ. ಈ ಒಂದು ಭಾಳ ಆಗ್ಯದ್ಲೆ ಇವನಿಗೆ ಸ್ವಲ್ಪ ತೋರಿಸ್ಬೇಕನ್ನೋರು ಇದ್ದಾರೆ. ಆದರೆ ಅನ್ಯಾಯದ ವಿರುದ್ಧ ಮಾತನಾಡಬೇಕಂತಂದರೆ ಧೈರ್ಯ ಬೇಕು. ಅನ್ಯಾಯ ವಿರುದ್ಧ ಮಾತಾಡಿದ್ರೆ ಜನಪ್ರತಿನಿಧಿಗಳಿಗೆ, ಕೆಲ ಜನಪ್ರತಿನಿಧಿಗಳಿಗೆ, ಕೆಲ ಅಧಿಕಾರಿಗಳಿಗೆ ಹಿಡಿಸುವುದಿಲ್ಲ. ಆದರೆ ನಾವೇನು ಮಾಡೋದು? ನಾವು ಸತ್ರು ಪರವಾಗಿಲ್ಲ, ಈ ಅನ್ಯಾಯದ ವಿರುದ್ಧ ಧ್ವನಿ ಎತ್ತುತ್ತಾನೆ ಇರ್ತೇವೆ.